Honnavara ಪಟ್ಟಣದ ನಂಬರ್ 2 ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹದಿಹರೆಯದ ಮಕ್ಕಳ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಪನ್ಯಾಸ ನೀಡಿ ಮಾತನಾಡಿದ ಡಾಕ್ಟರ್ ಲಕ್ಷ್ಮೀಶ್ ಭಟ್, ಹದಿಹರೆಯದ ವಯಸ್ಸಿನಲ್ಲಿ ಮಕ್ಕಳಲ್ಲಾಗುವ ಬದಲಾವಣೆಗಳನ್ನು ಪರಿಶೀಲಿಸಿ ಅವರ ಪ್ರಶ್ನೆಗಳಿಗೆ ಸೂಕ್ತ ಪರಿಹಾರ ನೀಡಿದರೆ ಮಕ್ಕಳ ಮನಸ್ಸನ್ನ ಓದಿನೆಡೆಗೆ ಆಕರ್ಷಿಸಲು ಸಾಧ್ಯ ಎಂದು ಹೇಳಿದರು. ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಬೆಳೆಯುವ ಆಹಾರ ಪದಾರ್ಥಗಳನ್ನು ನಿಯಮಿತವಾಗಿ ಸೇವಿಸುವುದರಿಂದ ಹಾಗೂ ಕರಿದ ಹುರಿದ ಪದಾರ್ಥಗಳನ್ನು ನಿಷೇಧಿಸುವುದರಿಂದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ, ನಮ್ಮ ಹರೆಯ ನಮ್ಮ ಹೃದಯದಲ್ಲಿದೆ. ಮನಸ್ಸಿಗೆ ಹಿತ ನೀಡುವಂತಹ ಕಾರ್ಯಗಳು ಹದಿಹರೆಯದ ವಯಸ್ಸಿನಲ್ಲಾದರೆ ಅಂತಹ ವಿದ್ಯಾರ್ಥಿಗಳಿಂದ ಭವಿಷ್ಯದಲ್ಲಿ ಉತ್ತಮ ಬದಲಾವಣೆ ನಿರೀಕ್ಷಿಸಲು ಸಾಧ್ಯ. ಓದಿನ ಮೂಲಕ ಮನಸ್ಸನ್ನು ಕೇಂದ್ರೀಕರಿಸಿ ಕೆಟ್ಟ ವಿಚಾರವನ್ನು ದೂರ ಮಾಡಿ ಸಮಾಜ ಉಪಯೋಗಿ ಚಟುವಟಿಕೆಗಳು ಅವರ ಬದುಕನ್ನು ಕಟ್ಟಿಕೊಳ್ಳಲು ನೆರವಾಗಬಲ್ಲದು ಎಂದು ಹೇಳಿದರು.
ಏನು ಟೇಸ್ಟ್ ಮೇಕರ್ ಇರ್ಬೋದು, ಈ ಮೈದಾದಿಂದ ಮಾಡಿದಂಥ ನಿಮಗೆ ಈಗ ಗೊತ್ತಿರ್ತದೆ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದು ಅನ್ನುವಂಥದ್ದು ಗೊತ್ತಿರ್ತದೆ. ಯಾವ ಆಹಾರ ನಾವೀಗ ನಮ್ಮ ಒಂದು ಕೋಸ್ಟಲ್ ಬೆಲ್ಟಲ್ಲಿ ನಾವು ಬದುಕ್ತಾ ಇದ್ದೇವೆ, ನಮಗೆ ಯಾವುದು ತೈಲ ಉತ್ತಮ, ನಮ್ಮ ಜಾಗದಲ್ಲಿ ಬೆಳೆಯುವಂಥದ್ದು ತೆಂಗಿನಕಾಯಿ ಇರ್ಬೋದು, ತೆಂಗಿನ ಎಣ್ಣೆ ಇರ್ಬೋದು, ಅದು ಅತಿ ಉತ್ತಮವಾದ ನಮ್ಮ ದೇಹಕ್ಕೆ ಹೊಂದ್ಕೊಳ್ಳುವಂಥದ್ದು ಇರ್ತದೆ. ಯಾವ ಭೂ ಪ್ರದೇಶದಲ್ಲಿ ನಾವು ಬದುಕ್ತೇವೋ ಆ ಪ್ರದೇಶದಲ್ಲಿ ಬೆಳೆಯುವಂತಹ ಆಹಾರ ಆ ಮನುಷ್ಯನಿಗೆ, ಆ ಪ್ರಾಣಿಗೆ ಬಾಡಿರುವಂಥದ್ದು ದೇವರ ಒಂದು ಪ್ರಕೃತಿ ನಿಯಮ. ಅದಕ್ಕೋಸ್ಕರ ನಮ್ಮ ಏರಿಯಾದಲ್ಲಿ ಏನು ಬೆಳೀತದೋ ಅದು ನಮ್ಮ ದೇಹಕ್ಕೆ ಒಗ್ಗುವಂಥದ್ದು, ಪೂರ್ವಜರಿಂದ ನಡ್ಕೊಂಡು ಬಂದಂಥ ವಿಚಾರ. ಸೊ ಅದನ್ನು ನಾವು ಬೆಳೆಸ್ಕೊಳ್ಬೇಕು. ಆಗ ಹೈಜಿನಿಕ್ ಆಗಿ ಮನೆಯಲ್ಲೇ ಶುದ್ಧವಾಗಿ ರೆಡಿ ಮಾಡಿದಂಥ ಆಹಾರ ತಿನ್ನುವಂಥದ್ದು, ಹೊರಗಡೆ ಆಹಾರವನ್ನು ಅವಾಯ್ಡ್ ಮಾಡುವಂಥದ್ದು, ಮತ್ತೆ ಜಂಕ್ ಫುಡ್ ಅಂತ ಹೇಳ್ತೇವೆ. ಜಂಕ್ ಫುಡ್ ಅಂದ್ರೆ ಕರೆದಿದ್ದು ಮತ್ತೆ ಬೇರೆ ಬೇರೆ ಬೇಕರಿ ಐಟಮ್ಸು ಈಗಿದೆಲ್ಲ ಸಿಗ್ತದಲ್ಲ ನಿಮಗೆ, ಅದು ಮೋರ್ ಅಟ್ರಾಕ್ಷನ್ ಮಾಡ್ತದೆ ನಿಮ್ಮ ಈ ವಯಸ್ಸಲ್ಲಿ. ಅದು ತಿಂದ್ರು ಕೂಡ ನಿಮ್ಮ ಏನು ಹದಿಹರೆಯದ ವಯಸ್ಸಿಗೆ ಬರುವಂತ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ತದೆ, ನಮ್ಮ ಆರೋಗ್ಯವನ್ನು ಹಾಳು ಮಾಡ್ತದೆ.
ಹದಿಹರೆಯದ ಮಾನಸಿಕ ಸ್ಥಿತಿ ಮರ್ಕಟಕ್ಕೆ ಸಮಾನವಾಗಿರುತ್ತದೆ. ಅದನ್ನು ಹತೋಟಿಗೆ ತಂದು ಒಳಿತು ಕೆಡುಕಿನ ಬಗ್ಗೆ ತಿಳುವಳಿಕೆ ಕೊಡಿಸುವ ಕೆಲಸ ಪಾಲಕರಿಂದ ಮತ್ತು ಶಿಕ್ಷಕರಿಂದ ಆದರೆ ಆ ಮಕ್ಕಳ ಭವಿಷ್ಯ ಉಜ್ವಲವಾಗಲು ಸಾಧ್ಯ. ಮೊಬೈಲ್ ಬಳಕೆ ಮಾನಸಿಕ ಬೆಳವಣಿಗೆಯನ್ನ ಕುಂಠಿತಗೊಳಿಸುತ್ತದೆ. ವಿದ್ಯಾರ್ಥಿಗಳು ಮೊಬೈಲ್ನಿಂದ ದೂರ ಉಳಿಯಬೇಕು ಎಂದು ಸಲಹೆ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ಹದಿಹರೆಯದ ಮಕ್ಕಳು ಪಾಲಕರ ಮಾತನ್ನೂ ಮೀರಿ ತಪ್ಪು ದಾರಿಗೆ ಸಾಗುತ್ತಿರುವುದು ವಿಷಾದನೀಯ. ಇಂತಹ ಮಕ್ಕಳನ್ನು ಗುರುತಿಸಿ ಸೂಕ್ತ ಮಾರ್ಗದರ್ಶನ ನೀಡಿದಾಗಲೇ ಉತ್ತಮ ಸಮಾಜ ನಿರ್ಮಾಣವಾಗಲು ಸಾಧ್ಯ ಎಂದರು.
ಆಗಿದೆಯಾ ಹೇಳಿ ಮುಜುಗರ ಆದ್ರೂ ಕೂಡ ತಂದೆ ತಾಯಿ ಹೇಳ್ಕೊಂಡ್ರೆ ಅವರು ಟೀಚರಿಗೆ ಅಥವಾ ನಿಮ್ಮ ಫ್ಯಾಮಿಲಿ ವೈದ್ಯರ ಹತ್ರ ಬಂದು ಡಿಸ್ಕಸ್ ಮಾಡ್ತಾರೆ. ಅದ್ರ ಬಗ್ಗೆ ನೀವು ತಿಳ್ಕೊಬಹುದು, ಯಾವುದೇ ರೀತಿಯಿಂದ ಹೈಡ್ ಮಾಡ್ಕೊಳ್ಬೇಕು. ಇನ್ನೊಂದು ನಾನು ನೋಡ್ತಾ ಇರುವಂಥದ್ದು ಈಗ ಕಾಮನ್ ಆಗಿ ಸಮಸ್ಯೆ ಇರುವಂಥದ್ದು ಇನ್ನೊಂದು ಮೊಬೈಲ್. ಈ ಮೊಬೈಲ್ ಉಪಯೋಗ ಉಂಟಲ್ಲ, ಮಕ್ಕಳು ಮನೆಗೆ ಹೋಗಿ ವಾಪಸ್ ಬೆಳಿಗ್ಗೆ ಶಾಲೆಗೆ ವಾಪಸ್ ಬರೋ ತನಕ.
ಉದ್ಯಮಿ ಎಂಪಿ ಭಟ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಿಕ್ಷಕ ಪಿಆರ್ ನಾಯ್ಕ್ ಹದಿಹರೆಯದ ಮಕ್ಕಳ ಮನಸ್ಸಿನ ತಲ್ಲಣಗಳ ಕುರಿತು ಪ್ರಾಸ್ತಾವಿಕ ಮಾತನಾಡಿದರು. ಮುಖ್ಯಾಧ್ಯಾಪಕಿ ಲುವೆಜಿನ್ ಪಿಂಟೋ ಸ್ವಾಗತಿಸಿದರೆ ಶಿಕ್ಷಕಿ ಫ್ಲಾವಿಯಾ ವಂದಿಸಿದರು. ನಾಗರಾಜ ನಾಯ್ಕ್, Nudisiri news, Honnavar.